ಅಫ್ಜಲ್ಪುರ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ತಾಲೂಕು ಕೊರಂ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನೂತನವಾಗಿ ಆಯ್ಕೆಯಾದ ಕೊರಂ ಸಮಾಜದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾದ ಹನುಮಂತ ತುಕಾರಾಂ ಭಜಂತ್ರಿಯವರಿಗೆ ತಾಲೂಕು ಅಧ್ಯಕ್ಷರೂ ಆದ ಶಿವಣ್ಣ ಬಿ ಭಜಂತ್ರಿ ಅವರ ನೇತೃತ್ವದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಲಬುರಗಿ ಜಿಲ್ಲೆಯ ಪ್ರತಿಯೊಂದು ಗ್ರಾಮಗಳಲ್ಲಿ ಸಮಾಜದ ಸಂಘಟನೆಯನ್ನು ಸುಭದ್ರವಾಗಿ ನಿರ್ಮಾಣ ಮಾಡುವಂತೆ, ಸಮಾಜವನ್ನು ಜಿಲ್ಲಾ ಮಟ್ಟದಲ್ಲಿ ಕಟ್ಟಿ ಬೆಳೆಸುವಂತೆ ರಾಷ್ಟ್ರೀಯ ರಾಜೀವ್ ಗಾಂಧಿ ಬ್ರಿಗೇಡ್ ರಾಷ್ಟ್ರೀಯ ಕಾರ್ಯದರ್ಶಿಗಳು ಆದಂತಹ ಹರೀಶ್ ವಿ ಶಾಸ್ತ್ರಿ ಅವರು ಸಲಹೆಯನ್ನು ನೀಡಿದರು. ಕೊರಂ ಸಮಾಜದ ಏಳಿಗೆಗಾಗಿ ನಾನು ಹಗಲು ಇರುಳು ದುಡಿದು ಜಿಲ್ಲೆಯ ಪ್ರತಿಯೊಂದು ಗ್ರಾಮಗಳಿಗೆ ಭೇಟಿ ನೀಡಿ ನಮ್ಮ ಸಮಾಜದ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿ ಸಂಘಟನೆಯನ್ನ ಮುಂದಿನ ದಿನಮಾನಗಳಲ್ಲಿ ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗುತ್ತೇನೆ.
ತಮ್ಮ ಸಮಾಜದ ಸಂಘಟನೆಯನ್ನು ಸುಭದ್ರಗೊಳಿಸಿ ತಮ್ಮ ಸಮಾಜವನ್ನು ಏಳಿಗೆಯಾಗಿ ಸುಭದ್ರ ಗತಿಯಲ್ಲಿ ನಡೆಸುತ್ತಾ ಪ್ರತಿಯೊಂದು ಗ್ರಾಮಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ನೇಮಕಾತಿಗಳನ್ನು ಮಾಡುತ್ತಾ ತಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು ಸುಭದ್ರ ಸಂಘಟನೆಯನ್ನು ಕಟ್ಟುವಿರೆಂದು ಕಳಕಳಿಯಿಂದ ಆಶಿಸುತ್ತಾ ಹಾಗೂ ಶುಭ ಹಾರೈಸುತ್ತಿದ್ದೇನೆ.
ಆದ ಕಾರಣ ಸಮಾಜದ ಎಲ್ಲ ಮುಖಂಡರು, ಯುವಕರು, ಹಿರಿಯರು ಮತ್ತು ಮಹಿಳೆಯರು ಸಂಘಟನೆಯನ್ನ ಬಲಿಷ್ಠವಾಗಿಸಲು ಸಹಕರಿಸಬೇಕೆಂದು ಜಿಲ್ಲಾ ಅಧ್ಯಕ್ಷರಾದ ಹನುಮಂತ ತುಕಾರಾಂ ಭಜಂತ್ರಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನವಾಗಿ ಚಿನ್ನಮಗೇರ ಗ್ರಾಮದ ಅಧ್ಯಕ್ಷರು ಆದಂತಹ ಲಕ್ಷ್ಮೀಕಾಂತ್ ಶಿವಶರಣಪ್ಪ, ಗೌರವ ಅಧ್ಯಕ್ಷರು ಆದಂತಹ ದೇವೇಂದ್ರಪ್ಪ ಹನುಮಂತ, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಶ್ರೀಮಂತ್, ಮನ್ನೂರ್ ಗ್ರಾಮದ ಅಧ್ಯಕ್ಷರು ಆದಂತಹ ಯಲಲಿಂಗ್ ಭೀಮಣ್ಣ ಭಜಂತ್ರಿ ಅವರುಗಳಿಗೆ ತಾಲೂಕು ಘಟಕದ ವತಿಯಿಂದ ಸನ್ಮಾನಿಸಲಾಯಿತು.
ಮಾನ್ಯ ಬಂದಂಥ ಹಿಂದೆ ಇರ್ತಕ್ಕಂಥ 12ನೇ ತಾರೀಕದಲ್ಲಿ 12ನೇ ತಾರೀಕದಂದು 12/7/2025ರಂದು ಕಲಬುರಗಿ ಜಿಲ್ಲೆ ಕೋರ್ ಕಮಿಟಿ ಸಮಾಜದ ಕೋರ್ ಕಮಿಟಿ ವತಿಯಿಂದ ಆಯ್ಕೆಗೊಂಡಿರುತ್ತಾರೆ.
ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷರು ಆದಂತಹ ಬಸವರಾಜ್ ಎಚ್ ಭಜಂತ್ರಿ, ಗಂಗಪ್ಪ ವಿಠಲ್ ಭಜಂತ್ರಿ, ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಯಲ್ಲಪ್ಪ ಬಿ ಭಜಂತ್ರಿ, ಮಧ್ಯಮ ಸಲಹೆಗಾರರಾದಂತಹ ಲಕ್ಷ್ಮೀಕಾಂತ್ ಶಿವಶರಣಪ್ಪ ಭಜಂತ್ರಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಅದೇ ದಿನದಂದು ಮಾನ್ಯ ಜಿಲ್ಲಾ ವತಿಯಿಂದ ಹನುಮಂತ ಅಣ್ಣ ಭಜಂತ್ರಿ ಅವರಿಗೆ ಸನ್ಮಾನಿಸಿದ್ದು ಆಗಿದೆ. ಆ ಕಾರಣ ತಾಲೂಕಾ ಮಟ್ಟದಿಂದ ಇಂದು 20/7/2025ರಂದು ತಾಲೂಕಾ ಮಟ್ಟದಿಂದ ಹನುಮಂತಣ್ಣ ಭಜಂತ್ರಿ ಅವರಿಗೆ ಜಿಲ್ಲಾಧ್ಯಕ್ಷರ ಪದವಿಯನ್ನು ಸ್ವೀಕಾರ ಮಾಡಿದ ಆದಮೇಲೆ ಇವತ್ತು ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡಿರುತ್ತಾರೆ.
ವರದಿಗಾರರು ಶಂಕರ್ ಗೌಡ್ ಹಚ್ಚಡದ್.
ತಮ್ಮ ಹೆಸರು?
ನಾನು ಹರೀಶ್ ವಿ ಶಾಸ್ತ್ರಿ ಅಂತ ರಾಷ್ಟ್ರೀಯ ರಾಜೀವ್ ಗಾಂಧಿ ಬ್ರಿಗೇಡ್ ಕಾಂಗ್ರೆಸ್ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿದ್ದೇನೆ.
ಈ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರು ಹನುಮಂತಣ್ಣ ಭಜಂತ್ರಿ ಅವರು ಇವತ್ತು ನಾವೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಅವರು 12ನೇ ತಾರೀಕಿಗೆ ಆಯ್ಕೆಯಾಗಿದ್ದಾರೆ ಅವರು ಗುಲ್ಬರ್ಗ ಜಿಲ್ಲಾ ಕೊರಮ ಸಮಾಜದ ವತಿಯಿಂದ. ಹೀಗಾಗಿ ನಾವು ಒಂದು ಸಣ್ಣ ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಹೀಗಾಗಿ ನಾವು ಇನ್ನೊಂದು ಏನಪ್ಪ ಅಂತಂದ್ರೆ, ಘೋಷಣೆ ಮಾಡೋದೇನಪ್ಪ ಅಂತಂದ್ರೆ, ಅವ್ರಿಗೊಂದು ಶಾಲ್ ಸನ್ಮಾನ ಭೀ ಇತ್ತು. ಮತ್ತು ನಮ್ಮ ಗ್ರಾಮದ ಒಂದು ಮೂರು ಗ್ರಾಮಗಳಿದ್ದಾವೆ. ಆ ಗ್ರಾಮದ ಅಫ್ಜಲ್ಪುರ ತಾಲೂಕಿನಲ್ಲಿ ನಾವು ಸೇರ್ಪಡೆಯನ್ನು ಮಾಡ್ಕೋತಾ ಇದ್ದೇವೆ. ಹೀಗಾಗಿ ಆ ಗ್ರಾಮದ ಹೆಸರು ಮೊದಲನೇದಾಗಿ ಮಣೂರ, ಎರಡನೇದಾಗಿ ಗಾಣಗಾಪುರ, ಮೂರನೇದಾಗಿ ಚಿಣುಬಗೆರೆ. ಇವು ಮೂರು ಘಟಕಗಳನ್ನು ನಮ್ಮ ತಾಲೂಕಿನಲ್ಲಿ ಸೇರ್ಪಡೆಯನ್ನು ಮಾಡ್ಕೋತಾ ಇದ್ದೇವೆ. ನಮ್ಮ ಎಲ್ಲ ಗ್ರಾಮದವರು ಎಲ್ಲ ತಮ್ಮ ತಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳನ್ನೆಲ್ಲ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ನಮ್ಮ ತಾಲೂಕದ ವತಿಯಿಂದ ಅವರಿಗೆ ಶುಭ ಹಾರೈಸಿ ಕೋರುತ್ತೇವೆ ಅಂತ ಹೇಳ್ತಾ ನಮಸ್ಕಾರಗಳು.
ನಮ್ಮ ತಾಲೂಕಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ನಮ್ಮನ್ನು ಗೌರವ ಅಧ್ಯಕ್ಷರಾಗಿ ಮಾಡಿ, ಆಮೇಲೆ ಮತ್ತು ಜಿಲ್ಲಾ ಅಧ್ಯಕ್ಷರನ್ನಾಗಿ ಜಿಲ್ಲಾದವರು ಕೂಡ ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಜಿಲ್ಲಾ ಮಟ್ಟದಲ್ಲಿ ನನ್ನನ್ನು ಅಧ್ಯಕ್ಷರಾಗಿ ಮಾಡಿದ ಬಳಿಕ ನನ್ನನ್ನು ಜಿಲ್ಲೆಯಾದ್ಯಂತ ತಿರುಗಾಡಿ ಮಾಡಿ ಅದನ್ನೆಲ್ಲ ಒಂದು ಸಂಘಟನೆಯನ್ನು ಮುಂದುವರಿಸುವ ಒಂದು ಅಪೇಕ್ಷೆ ಹೊಂದಿರುತ್ತೇವೆ.